ಮನೆ ನಿರ್ಮಾಣ ಮಾಡಿಕೊಳ್ಳಲು ಕೆಲ ವ್ಯಕ್ತಿಗಳಿಂದ ಕಿರಿಕಿರಿ, ನ್ಯಾಯಕ್ಕಾಗಿ ಹೋರಾಡುತ್ತಿರುವ ಮಹಿಳೆ. ನ್ಯಾಯಕ್ಕಾಗಿ ಬೀದಿಗೆ ಬಂದಿರುವ ಸರೋಜಮ್ಮ. chintamani. ಮಳೆಗಾಲದಲ್ಲಿ ಮನೆ ಬಿದ್ದು ಗುಡಿಸಲು ಮನೆಯಲ್ಲಿದ್ದ ಕುಟುಂಬವೊಂದು ಸರ್ಕಾರದಿಂದ ಆಸರೆ ಪಡೆದು ಮನೆ ನಿರ್ಮಿಸಿಕೊಳ್ಳಲು ಮುಂದಾದ ಕುಟುಂಬಕ್ಕೆ ರಾಜಕೀಯ ದುರುದ್ದೇಶದಿಂದ ರಸ್ತೆಗೆ ದಾರಿ ಬಿಟ್ಟಿಲ್ಲ ಎಂದು ಬಡ ಕುಟುಂಬವನ್ನು ಬೀದಿಯಲ್ಲಿ ನಿಲ್ಲಿಸಿದ ಘಟನೆ ತಾಲೂಕಿನ ಅಂಬಾಜಿದುರ್ಗ ಹೋಬಳಿ ಕತ್ತಿರಗಪ್ಪೆ ಪಂಚಾಯಿತಿ ವ್ಯಾಪ್ತಿಯ ಭಕ್ತರಹಳ್ಳಿ ಗ್ರಾಮದಲ್ಲಿ ಬೆಳಕಿಗೆ ಬಂದಿದೆ. ಸದರಿ ಗ್ರಾಮದ ಸರೋಜಮ್ಮ ಬಡ ಕುಟುಂಬದ ಮಹಿಳೆಯಾಗಿದ್ದು, ಕೂಲಿನಾಲಿ ಮಾಡಿಕೊಂಡು ಗುಡಿಸಲು ಮನೆಯಲ್ಲಿ ಜೀವನ ನಡೆಸುತ್ತಿದ್ದಳು. ಇದರಿಂದ ಸರ್ಕಾರದಿಂದ ಆಸರೆ ಪಡೆದು ಮನೆ ಕಟ್ಟಿಕೊಳ್ಳಲು ಮುಂದಾಗಿದ್ದರು. ಅದರಂತೆ ಗ್ರಾಮದ ತಮ್ಮ ಜಮೀನಿನಲ್ಲಿ ಪಾಯ ನಿರ್ಮಾಣ ಮಾಡಿಕೊಂಡು ಸರ್ಕಾರದಿಂದ ಸಿಗುವ ಅನುದಾನ ಪಡೆದುಕೊಂಡಿದ್ದರು. ಆದರೆ ಗ್ರಾಮದ ಕೆಲ ರಾಜಕೀಯ ಮುಖಂಡರು ರಸ್ತೆಗೆ ದಾರಿ ಇಲ್ಲ ಎಂದು ಹೇಳಿ ಕಿರುಕುಳ ಕೊಡುತ್ತಿದ್ದಾರೆ ಎಂದು ಸರೋಜಮ್ಮ ಆರೋಪಿಸಿದ್ದಾರೆ. ಸರ್ಕಾರದಿಂದ ಈಗಿರುವ ಗುಡಿಸಲು ಮನೆಗೆ ಹಕ್ಕುಪತ್ರ ಸಹ ನೀಡಲಾಗಿದೆ. ಅದೇ ಜಾಗದಲ್ಲಿ ಈ ಹಿಂದೆ ನಾನು ಸಣ್ಣ ಮನೆ ನಿರ್ಮಾಣ ಮಾಡಿಕೊಂಡಿದ್ದು, ಮೂರು ವರ್ಷಗಳ ಹಿಂದೆಯೇ ಜೋರಾಗಿ ಬಂದ ಮಳೆಯಿಂದ ಮನೆ ಕುಸಿದು ಹೋಯಿತು. ಆ ಸಂದರ್ಭದಲ್ಲಿ ಮನೆ ನಿರ್ಮಾಣ ಮಾಡಿಕೊಳ್ಳಲು ಸರ್ಕಾರದಿಂದ ತೊಂಬತ್ತೈದು ಸಾವಿರ ಹಣ ಕೂಡ ಬಿಡುಗಡೆಯಾಗಿದೆ. ನಂತರ ಹೆಚ್ಚಿನ ಪರಿಹಾರ ಅನುದಾನ ಪಡೆದುಕೊಳ್ಳಲು ಕೆಲ ರಾಜಕೀಯ ವ್ಯಕ್ತಿಗಳ ಕಿರಿಕಿರಿ ಉಂಟು ಮಾಡುತ್ತಿದ್ದಾರೆ ಎಂದು ಸರೋಜಮ್ಮ ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಈಗಾಗಲೇ ಮನೆ ಕಟ್ಟಿಕೊಳ್ಳಲು ಗ್ರಾಮಸ್ಥರು ಅಡ್ಡಿಪಡಿಸಿ ಕೋರ್ಟ್ ಮೆಟ್ಟಿಲೇರಿದರು. ಆದರೆ ಕೋರ್ಟ್ನಲ್ಲಿಯೂ ಅವರಿಗೆ ಛೀಮಾರಿ ಹಾಕಿದ್ದಾರೆ. ಇದರ ಬೆನ್ನಲ್ಲೇ ಸರೋಜಮ್ಮ ಮನೆ ಕಟ್ಟಿಕೊಳ್ಳಲು ಕೋರ್ಟ್ನಿಂದ ಇಂಜೆಕ್ಷನ್ ಆರ್ಡರ್ ಪಡೆದುಕೊಂಡು ಯಾವುದೇ ಪ್ರಯೋಜನವಿಲ್ಲದಂತಾಗಿದ್ದು, ಗ್ರಾಮದ ಕೆಲ ವ್ಯಕ್ತಿಗಳು ಸಾಕಷ್ಟು ಕಿರುಕುಳ ಕೊಡುತ್ತಿದ್ದು, ತಮಗೆ ನ್ಯಾಯ ದೊರಕಿಸಿಕೊಡುವಂತೆ ಸರೋಜಮ್ಮ ಮಾಧ್ಯಮಗಳ ಮೊರೆ ಹೋಗಿದ್ದಾರೆ.
ಸರೋಜಮ್ಮ ಅಂತ ನಾನು. ಮೂರು ವರ್ಷ ಹಿಂದೆ ನನ್ನ ಮನೆ ಬಿದ್ದೋಯ್ತು ಮಳೆಗೋಸ್ಕರ. ಆಮೇಲೆ ಪಂಚಾಯತಿಯಿಂದ ಬಂದು ಎಲ್ಲ ಫೋಟೋ ಎಲ್ಲ ತಗೊಂಡೋಗಿ ಮ ನಮ್ಮ ಮನೆಗೆ ಐದು ಲಕ್ಷ ನೀಡಿದ್ರು. ಐದು ಲಕ್ಷ ನೀಡಿದ ಮೇಲೆ ನಾನು ಚೆಕ್ಕು ಕೊಟ್ಟರು. ಕೊಟ್ಟ ಮೇಲೆ ಮೆಂಬನ್ ಕರೆದ್ಬಿಟ್ಟು ನಾನು ಪಾಯ ಹಾಕಿದೆ. ಹಾಕ್ಬಿಟ್ಟು ಅವ್ರು ಇರಲಿ ಕಟ್ಕೊಳ್ರಿ ಅಂತ ಹೇಳಿದ್ರು. ಆಮೇಲೆ ಕಟ್ಕೊಂಡು ನಾವು ಪಾಯ ಎಲ್ಲ ಹಾಕಿದ್ಮೇಲೆ ಆಮೇಲೆ ಬೇರೆಯವ್ರನ್ನೆಲ್ಲ ಫೋನ್ಗಳು ಮಾಡಿ ಕರೆಸ್ಬಿಟ್ಟು ಪಾಯ ಮುಚ್ಚಕ್ಕೆ ಬಂದರು. ಪಾಯ ಮುಚ್ಚಲಿಸ್ಲಿಲ್ಲ ನಾವು. ಯಾಕೆ ಮುಚ್ಚಬೇಕು, ನಮ್ದ್ರಲ್ಲಿ ನಾವು ಹಾಕ್ಕೊಂಡಿದ್ದೀವಿ ಅಂತೇಳಿ. ಆಯಿತು ಕಟ್ಕೊಳ್ರಿ ಅಂತಂದರು. ಒಂದು ಬಿಲ್ ಆದಮೇಲೆ ಇದು ಕೇಸ್ ಹಾಕಿದ್ರು ಬೆಂಗಳೂರಿಗೆ ಕೋರ್ಟ್ಗೆ. ಆಮೇಲೆ ಕೋರ್ಟಿಂದ ವಾಪಸ್ ತಗೊಂಡ್ರು. ಅವ್ರಿಗೆ ಡಾಕ್ಯುಮೆಂಟ್ ಏನು ಸಿಕ್ಕಲಿಲ್ಲ, ವಾಪಸ್ ತಗೊಂಡ್ರು. ವಾಪಸ್ ಆದಮೇಲೆ ನಾನು ಬಂದು ಕೇವಿಟ್ ಹಾಕ್ಕೊಂಡೆ. ಕೇವಿಟ್ ಹಾಕ್ಕೊಂಡ್ಮೇಲೆ ಮತ್ತೆ ಕಿರುಕುಳ ಮಾಡಿಕೊಂಡು ರಾಜಕೀಯ ಬಗ್ಗೆಯಿಂದ ಅವರು ರಾಜಕೀಯ ವ್ಯಕ್ತಿಗಳು ಮಂಜುನಾಥು, ವೆಂಕಟೇಶು, ಜೀವರತ್ನ ಅನ್ನೋರೆಲ್ಲ ಸೇರಿ ನನ್ನ ಮೇಲೆ ರಾಜಕೀಯ ಇದರಿಂದ ನನಗೆ ಕಿರುಕುಳ ಮಾಡ್ತಾ ಇದ್ದಾರೆ. ಒಂದು ಬಿಲ್ ಆದಮೇಲೆ ಈ ಥರ ಮಾಡ್ತಾ ಇದ್ದಾರೆ. ನಾನು ರೋಡ್ ಬಿಟ್ಟಿದ್ದೀನಿ, ರೋಡ್ ಇಲ್ಲ ಅಂತ ಹೇಳ್ಬಿಟ್ಟು ಗಲಾಟೆ ಮಾಡಿದ್ರು ನನ್ನ ಮೇಲೆ. ಆಮೇಲೆ ರೋಡ್ ಬಿಟ್ಟು ನಾನು ಪಾಯ ಹಾಕ್ಕೊಂಡೆ, ಹದಿನೆಂಟು ಅಡಿ ರೋಡ್ ಇದೆ ಆ ಕಡೆ. ಆಮೇಲೆ ಇವಾಗ ನಾನು ಅವ್ನು ಕಾಂಪೌಂಡ್ ಹಾಕೊಂಡ್ಬಿಟ್ಟಿದ್ದ ಫಸ್ಟು, ಇವಾಗ ಕಾಂಪೌಂಡ್ ಕಿತ್ತಾಕ್ಬಿಟ್ಟು ನನ್ನ ಪಾಯ ಮೇಲೆ ನನ್ನ ಕಾಂಪೌಂಡ್ಗೆ ರೋಡ್ ಬೇಕು ಅಂತ ಹೇಳ್ಬಿಟ್ಟು ಕಿರುಕುಳ ಮಾಡ್ತಾ ಇದ್ದಾರೆ ಸರ್.
ನಿಮ್ಮ ಯಾವ
ನನ್ನ ಬಿಲ್ ಬಂತು, ಇನ್ನೂ ಬರ್ಬೇಕು ಬಿಲ್ಲು, ಬಿಲ್ಗಳು ಬರಲ್ಲ ಅಂತ ಹೇಳ್ಬಿಟ್ಟು ಬೆದರಿಸ್ಬಿಟ್ಟು ಇವಾಗ ಪಾಯ ಕೀಳ್ಬೇಕು ಅಂತ ನನಗೆ ರಾಜಕೀಯ ಬಗ್ಗೆಯಿಂದ ನನಗೆ ಕಿರುಕುಳ ಮಾಡ್ತಾ ಇದ್ದಾರೆ ಸರ್. ನೆಂಬ ಇವರು ತುಂಬ ಫೋರ್ಸ್ ಮಾಡ್ತಾರೆ ಸರ್. ನಮ್ದೇನಿಲ್ಲ ನಮ್ದೇನಿಲ್ಲ ಎಲ್ಲ ಅವ್ರದ್ದೇ ಅಂತ ಹೇಳ್ತಾರೆ ಸರ್ ಅವರು.
ಯಾರು?
ನಾವು
ಹ್ಞೂ.
ಅಧಿಕಾರಿಗಳ ಗಮನಕ್ಕೆ ತಂದಿಲ್ವಾ ತಾವು?
ತಂದಿದ್ದೀವಿ ಸರ್, ಎಲ್ಲ ಮಾಡಿದ್ದೀವಿ ಸರ್. ನಾವು ಅಧಿಕಾರಿಗಳಿಗೆಲ್ಲ ತಿಳಿಸಿದ್ದೀವಿ. ಇ ಅವ್ರು ಬಂದಿದ್ರು, ಸಬ್ ಇನ್ಸ್ಪೆಕ್ಟರ್ ಬಂದಿದ್ರು, ಸ ಇದು ಎಲ್ಲರೂ ಪಿ ಡಿ ಒ ಬಂದಿದ್ರು. ನಾವೇನು ಅಲ್ಲಿ ಕೆಲಸ ಮುಟ್ಟಕ್ಕಿಲ್ಲ, ಅಷ್ಟು ಬೇಗ ನೋಟ್ ನೋಟಿಸ್ಗಳು ಕಳಿಸ್ತಾರೆ, ಆಮೇಲೆ ಪೊಲೀಸವ್ರನ್ನ ಕಳಿಸ್ತಾರೆ, ಹಿಂಗೆಲ್ಲ ಮಾಡ್ತಾ ಇದ್ದಾರೆ ಸರ್. ಏನೇ ಮಾಡಿ ಪಾಯ ಕಿತ್ತಾಕ್ಬೇಕು, ನಮ್ದ್ರಲ್ಲಿ ನಾವು ಹಾಕೊಂಡಿದ್ದೀವಿ ಅಷ್ಟೇ ಸರ್. ಬೇರೆಯವ್ರದ್ರಲ್ಲಿ ನಾವು ಹೋಗೇ ಇಲ್ಲ. ಏಳು ಎಕರೆ ಹದಿನ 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 ಏಳು ಎಕರೆ ಹದಿನಾಲ್ಕು ಕುಂಟೆ ಇದೆ ಸರ್. ಎಲ್ಲರೂ ಹಾಕೊಂಡಿದ್ದಾರೆ ಸರ್, ಬೋರ್ಗಳು ಹಾಕೊಂಡಿದ್ದಾರೆ, ಮನೆಗಳು ಕಟ್ಕೊಂಡಿದ್ದಾರೆ. ನಂದ್ರಲ್ಲಿ ನಾನು ಹಾಕೊಂಡಿದ್ದೀನಿ, ನಾನು ಬೇರೆಯವ್ರಲ್ಲಿ ಹೋಗೇ ಇಲ್ಲ ಸರ್. ನಾನು ಯಜಮಾನ್ರು ಇಲ್ಲ, ಏನಿಲ್ಲ ಸರ್. ನನಗೆ ನನ್ನ ಮಗ ನಾನಿಬ್ಬರೇ ಸರ್ ಇರೋದು. ನಾನು ಹ್ಞೂ ಇಷ್ಟು ತೊಂದರೆ ಕೊಡ್ತಾ ಇರೋದೆ ಸರ್. ನಾವು ಎಷ್ಟು ದಿವಸ ಅಂತ ನೋಡೋ ಸರ್, ನಾವೇನು ಮಾಡೋಕ್ಕಿಲ್ಲ ಅಲ್ಲಿ. ಅಷ್ಟು ಬೇಗ ಬಂದ್ಬಿಡ್ತಾರೆ, ಪಂಚಾಯತಿಗೆ ಹೋಗ್ತಾರೆ, ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ, ಎಲ್ಲನೂ ಮಾಡ್ತಾರೆ ಸರ್. ನಮ್ಗೆ ತೊಂದರೆ ಏನು ಸರ್ ನಾವು ಮಾಡೋದು? ನಮಗೆ ಅನುಕೂಲ ಮಾಡ್ಕೊಡ್ಬೇಕು ಸರ್. ನಮ್ಗೆ ಇನ್ನೇನು ಇಲ್ಲ ಅಂದರೆ ನಾನು ಏನು ಅವ್ರ ಮನೆಗಳ ಹತ್ರ ಹೋಗ್ಬಿಟ್ಟು ನಾನು ಸತ್ತೋಗ್ಬಿಡ್ತೀನಿ, ಆಮೇಲೆ ಅವ್ರು ಏನಾದರೂ ಮಾಡಲಿ. ಹ್ಞೂ ಅವ್ರ ಮನೆಗಳೇ ಮಾಡ್ತಾರೆ ಸರ್. ಅವ್ರಿಗೂ ತುಂಬ ಒತ್ತಾಯ ಮಾಡ್ತಾ ಇದ್ದಾರೆ.
ಎಷ್ಟು ವರ್ಷಗಳಿಂದ ನಿಮ್ಗೆ ಮನೆ ಇರಲಿಲ್ಲ?
ಮೂರು ವರ್ಷದಿಂದ ನಾವು ಗುಡ್ಸಲಲ್ಲಿ ಇದ್ದೀವಿ ಸರ್. ನಾವು ಗುಡ್ಸಲಲ್ಲೇ ಇದ್ದೀವಿ ಸರ್ ಇವಾಗೂ.
ಇವಾಗ ಎಲ್ಲಿದ್ದೀರಾ? ಮನೆ ಇಲ್ವಾ?
ಇಲ್ಲ ಸರ್, ನಮಗೆ
ಇದ್ದಿದ್ದ ಮನೆ ಏನಾಯ್ತು ಮತ್ತೆ ನಿಮಗೆ?
ಮಳೆಗೆ ಬಂದು ಬಿದ್ದೋಯ್ತು ಸರ್. ಅದು
ಅನುದಾನ ಬರಲಿಲ್ವಾ ಮಳೆ ಅವ್ರದ್ದು?
ಬಂತು ಬಂತು ತೊಂಬತ್ತೈದು ಸಾವಿರ ಬಂತು.
ಹ್ಞೂ.
ಹ್ಞೂ ಇವಾಗ ಪಾಯ ಕಿತ್ತಾಕೆ ಬೇಕು ಅಂತ ಇದು ಮಾಡ್ತಾ ಇದ್ದಾರೆ ಸರ್, ತೊಂದರೆ ಮಾಡ್ತಾ ಇದ್ದಾರೆ ನನಗೆ. ನಮ್ಗೆ ಯಾರು ಇಲ್ಲ, ನನಗಿರೋದು ಒಬ್ಬ ಮಗ, ಅವ್ನಿಗಿನ್ನೂ ಮದುವೆ ಇಲ್ಲ, ಏನಿಲ್ಲ, ಈ ಥರ ಮಾಡ್ತಾ ಇದ್ದಾರೆ ಸರ್ ನಮಗೆ. ಹ್ಞೂ ಈ ಥರ ತೊಂದರೆ ಮಾಡ್ತಾ ಇದ್ದಾರೆ.
ಏನು ಕೆಲಸ ಮಾಡ್ತೀರಾ ತಾವು?
ನಾವು ಕೂಲಿ ಕೆಲಸ ಮಾಡ್ತೀವಿ ಸರ್.
ಇವಾಗ ನಿಮಗೆ ಯಾರ್ಯಾರಿಂದ ತೊಂದರೆ ಆಗ್ತದೆ ಇವಾಗ?
ಮಂಜುನಾಥು, ವೆಂಕಟೇಶು, ವೆಂಕಟನಾರಾಯಣಪ್ಪ ಇವರೆಲ್ಲ ಸೇರ್ಕೊಂಡು ಈ ಥರ ಮಾಡ್ತಾ ಇದ್ದಾರೆ ಸರ್ ನಮಗೆ.
ಕೋರ್ಟಲ್ಲಿ ಏನು ಹೇಳ್ತು? ಕೋರ್ಟ್ ಏನು ಹೇಳ್ತು?
ಕೋರ್ಟಲ್ಲಿ ಅವ್ರಿಗೆ ಡಾಕ್ಯುಮೆಂಟ್ಗಳೇನು ಸಿಕ್ಕಲಿಲ್ಲ ಸರ್. ಜಡ್ಜ್ ಬೈದ್ಬಿಟ್ಟು ಕಳಿಸ್ಬಿಟ್ರು, ವಾಪಸ್ ತಗೊಂಡ್ಬಿಟ್ಟ ಬೆಂಗಳೂರಲ್ಲಿ. ಇಲ್ಲಿ ನಾನು ಇಂಜೆಕ್ಷನ್ ಆಡೆಲ್ಲ ತಗೊಂಡಿದ್ದೀನಿ, ಅದಕ್ಕೂ ಕಿರುಕುಳ ಮಾಡ್ತಾ ಇದ್ದಾರೆ ಸರ್ ನನಗೆ.
ಯಾವ ಕೋರ್ಟಲ್ಲಿ?
ಹ್ಞೂ ತುಂಬ ಹಿಂಸೆ ಮಾಡ್ತಾ ಇದ್ದಾರೆ ಸರ್ ನನಗೆ. ಹ್ಞೂ ನಾವು ತುಂಬ ದುಡ್ಡು ಖರ್ಚು ಮಾಡಿದ್ದೀವಿ ಸರ್. ನಾನು ಕೂಲಿ ಮಾಡಿಕೊಂಡು ನಾನು ಎಷ್ಟು ಬಾಧೆ ಬೀಳ್ತಾ ಇದ್ದೀನಿ ಗೊತ್ತಾ ಸರ್. ನಾನು ನಾನು ಸಂಘಗಳಲ್ಲಿ ಎತ್ಕೊಂಡು ಎಲ್ಲ ಮಾಡಿಕೊಂಡು ನನ್ನ ಮಗ ಇರೋದು ಒಬ್ಬನೇ ಸರ್ ನನಗೆ. ಈ ಥರ ಮಾಡ್ತಾ ಇದ್ದಾರೆ ಸರ್. ಏನು ಸರ್ ನಾವು ಮಾಡೋದು? ನಮಗೆ ಯಾ ನಮಗೆ ಆದೇಶ ನೀಡ್ಬೇಕು ಸರ್, ಏನಾದರೂ ಮಾಡಿ.
ಮನೆ ಬೇಕಾಗ್ತಾರೆ ನಿಮ್ಗೆ ಇವಾಗ?
ಹೌದು ಸರ್, ನಮ್ಮ ಮನೆ ಬೇಕು. ನಮ್ಮ ಪಾಯ ಕಿತ್ತಾಕ್ ಬರ್ ಸರ್. ನಾನು ನಾನು ಬಂಡವಾಳ ಹಾಕಿದ್ದೀನಿ, ಅವ್ನು ಅವ್ನ ಕಾಂಪೌಂಡ್ ಕಿತ್ತಾಕ್ತಾನೆ. ಹತ್ತು ಸಾವಿರ ಮಾಡ್ಕೊಂಡು ಅವ್ನು ಕಾಂಪೌಂಡ್ ಮತ್ತೆ ಹಾಕೊಂತ ನಾನು ಎರಡು ಲಕ್ಷ ಖರ್ಚು ಮಾಡಿದ್ದೀನಿ ಸರ್. ನಾನು ನನಗೆ ಯಾರು ಸರ್ ಕೊಡ್ತಾರೆ ಎರಡು ಲಕ್ಷ ನನಗೆ? ಇಲ್ಲ, ಅವ್ರದ್ರಲ್ಲಿ ನಾನೇನು ಹೋಗಿಲ್ಲ, ಅವ್ರಿಗೇನು ನಾನು ತೊಂದರೆ ಮಾಡ್ತಾ ಇಲ್ಲ. ಅವ್ರು ಏನನ್ನ ಮಾಡ್ಕೊಳ್ಳಿ, ಅವ್ರು ಎಷ್ಟನ್ನ ಹಾಕೊಳ್ಳಿ, ನನಗೆ ನನಗೆ ಗೊತ್ತಿಲ್ಲ ಸರ್ ಅದೆಲ್ಲನೂ. ನನಗೆ ಮಾತ್ರ ಅನುಕೂಲ ಮಾಡ್ಕೊಡ್ಬೇಕಷ್ಟೇ. ಹ್ಞೂ.